Agni, forever on fire.
ಮಧ್ಯಂತರ ಜಾಮೀನು ಪಡ್ಕೊಂಡು ಆಚೆ ಇರೋದು ದರ್ಶನ್ ವೈದ್ಯಕೀಯ ಚಿಕಿತ್ಸೆಗೋಸ್ಕರವಾಗಿ ಜೈಲಿಂದ ಆಚೆ ಬಂದಿರೋದು. ಆರು ವಾರಗಳ ಕಾಲದ ಬೇಲ್ ತಗೊಂಡು ದರ್ಶನ್ ಆಚೆ ಬಂದಿರೋದು. ಆದರೆ ಇದೀಗ ದರ್ಶನ್ಗೆ ಮತ್ತೆ ಸಂಕಷ್ಟ ಶುರುವಾಗ್ತಾ ಇದೆ. ಅವಧಿಗಿಂತ ಮುಂಚೆನೆ ಮತ್ತೆ ಜೈಲು ಪಾಲಾಗುವಂತಹ ಸಾಧ್ಯತೆ ಇದೆಯಾ? ಕಾರಣ ಇಲ್ಲಿ ಯಾವ ಒಂದು ಆರು ವಾರಗಳ ಕಾಲದ ಬೇಲ್ ಪಡ್ಕೊಂಡು ದರ್ಶನ್ ಆಚೆ ಬಂದರೋ ಈ ಆರು ವಾರಗಳ ಕಾಲದ ಬೇಲನ್ನೇ ಪ್ರಶ್ನೆ ಮಾಡಬೇಕು ಅಂತ ಹೇಳಿ ಪೊಲೀಸರು ಒಂದು ಕಡೆ ರೆಡಿ ಆಗ್ತಾ ಇದ್ದಾರೆ. ಒಂದು ಇಂಟರಿಮ್ ಬೇಲ್ ತಗೊಂಡಿದ್ರು ದರ್ಶನ್ ಅವರು. ಈ ಬೇಲ್ ರದ್ದು ಮಾಡಬೇಕು ಅಂತ ಇದೀಗ ಸುಪ್ರೀಂ ಕೋರ್ಟ್ಗೆ ಹೋಗಿ ಅಲ್ಲಿ ಬೇಲನ್ನು ಕ್ಯಾನ್ಸಲ್ ಮಾಡಿಸ್ಬೇಕು ಅಂತ ಹೇಳಿ ಒಂದು ಕಡೆ ಗೃಹ ಇಲಾಖೆ ಪ್ಲಾನ್ ಮಾಡ್ಕೊಳ್ತಾ ಇದೆ. ಇದರ ಬಗ್ಗೆ ಮೇಲ್ಮನವಿ ಹೋಗಬೇಕು ಅಂತ ಕೂಡ ಗೃಹ ಇಲಾಖೆ ಅಂದುಕೊಳ್ತಾ ಇದೆ, ಅನುಮತಿಯನ್ನು ಕೂಡ ನೀಡಿದೆ. ಹೈಕೋರ್ಟ್ ಏನು ಆರು ವಾರಗಳ ಕಾಲದ ಇಂಟರಿಮ್ ಬೇಲನ್ನು ಕೊಟ್ಟಿತ್ತು, ಈ ಆದೇಶವನ್ನು ಕ್ವಶನ್ ಮಾಡಿಕೊಂಡೆ ಸುಪ್ರೀಂ ಕೋರ್ಟ್ಗೆ ಮೇಲ್ಮನವಿ ಹೋಗಬೇಕು ಅಂತೇಳಿ ಪೊಲೀಸರು ಡಿಸೈಡ್ ಮಾಡಿದ್ದಾರೆ. ಈ ಜಾಮೀನು ಸರಿಯಿಲ್ಲ, ಯಾಕೆ ಆರು ವಾರಗಳ ಕಾಲ ಕೊಡಬೇಕಾಗಿತ್ತು, ಅದು ಇದು ಬೇಕಾದಷ್ಟು ಕಾರಣಗಳನ್ನು ಅವ್ರ ಕಡೆನವರು ಕೂಡ ಕೊಡಬಹುದಾಗುತ್ತೆ. ಸೊ ಈಗ ಇದ್ರ ಬಗ್ಗೆ ನಗರ ಪೊಲೀಸ್ ಆಯುಕ್ತ ಬಿ ದಯಾನಂದ್ ಅವರು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಸುಪ್ರೀಂ ಕೋರ್ಟ್ನಿಂದ ಇಲ್ಲಿ ದರ್ಶನ್ಗೆ ಶಾಕ್ ಸಿಗುತ್ತಾ ಅಥವಾ ಇಲ್ಲ ಬೇಲ್ ಕೊಟ್ಟಿದ್ರಲ್ಲಿ ತಪ್ಪೇನೂ ಇಲ್ಲ ಅಂತ ಹೇಳಿ ಒಂದು ರಿಲೀಫ್ ಸಿಗುತ್ತಾ ನೋಡಬೇಕಾಗಿದೆ.
ಮೊನ್ನೆ ಪ್ರೋಸೆಸ್ ಆಗಿದೆ, ಇದಾಗ್ತಾ ಇದೆ ಅಂತ ಕಾಣುತ್ತೆ, ಡ್ಯೂ ಆಗ್ತಾ ಇದೆ. ಆದ ತಕ್ಷಣ ನಾವು ಫೈಲ್ ಮಾಡ್ತೇವೆ.
ಮೇಲ್ಮನವಿ ತಯಾರಿಯಲ್ಲಿ ಗೃಹ ಇಲಾಖೆಯಿಂದ ಕ್ಲಾರಿಟಿ ಸಿಕ್ಕಿದೆ, ಕ್ಲಿಯರ್ ಆಗಿದೆ.
ಮೇಲ್ಮನೆ ಜಿಯೋ ಜಿಯೋ ಇಶ್ಯೂ ಆಗಬೇಕು. I think issue ಆಗಿದೆ ಅಂತ.
ಹಾಗೆ
ಯಾವುದು
ದರ್ಶನ್ ಇನ್ನೊಂದು ಕ್ಲಾರಿಟಿ
ಇಮಿಡಿಯೇಟ್ಲಿ ಮಾಡ್ತೀವಿ. ಇಮಿಡಿಯೇಟ್ಲಿ ಅಂದರೆ ಅದ್ರದ್ದು ಪ್ರೊಸೀಜರ್ಸ್ ಇದೆ ಸುಪ್ರೀಂ ಕೋರ್ಟಲ್ಲಿ ಮಾಡಲಿಕ್ಕೆ, ಆ ಎಲ್ಲ ಪ್ರೊಸೀಜರ್ಸನ್ನು ಫಾಲೋ ಮಾಡಿ ಮಾಡಬೇಕಾಗುತ್ತೆ.
ಹೋಮ್ ಡಿಪಾರ್ಟ್ಮೆಂಟ್ ಗ್ರೀನ್ ಸಿಗ್ನಲ್ ಸಿಕ್ಕಿದೆ ಸರ್. ಗ್ರೀನ್ ಸಿಗ್ನಲ್ ಸಿಕ್ಕಿದೆ ಸರ್, ಗ್ರೀನ್ ಸಿಗ್ನಲ್.
ಗೃಹ ಇಲಾಖೆಯಿಂದ I think ಮೊನ್ನೆ ಪ್ರೋಸೆಸ್ ಆಗಿದೆ.
ಡೀಟೇಲ್ಸ್ ಕೊಡೋಕೆ ಇದೀಗ ಸಂತೋಷ್ ಇದ್ರೆ ಸಂತೋಷ್, ಸುಪ್ರೀಂ ಕೋರ್ಟ್ಗೆ ಮೇಲ್ಮನವಿ ಹೋಗಬೇಕು ಅಂತ ಹೇಳಿ ಪೊಲೀಸರು ಡಿಸೈಡ್ ಮಾಡ್ತಾ ಇದ್ದಾರೆ. ದರ್ಶನ್ರ ಆರು ವಾರಗಳ ಕಾಲದ ಇಂಟರಿಮ್ ಬೇಲನ್ನು ಕ್ವಶನ್ ಮಾಡಿಕೊಂಡು ಕೊಡಬೇಕು ಕೊಡಬಹುದಾದ ಕಾರಣಗಳೇನು ಅಂತ, ಏನೇನು ಕಾರಣಕ್ಕೆ ದರ್ಶನ್ಗೆ ಬೇಲ್ ಕ್ಯಾನ್ಸಲ್ ಆಗಬೇಕು ಅಂತ ಹೇಳಿ ಪೊಲೀಸರ ವಾದ ಇದೆ. ದರ್ಶನ್ ಕೊಟ್ಟಿರೋ ಕಾರಣ ಏನು ಅಂತ ಹೇಳಿದ್ರೆ, ತಮಗೆ ಬೆನ್ನು ನೋವಿನ ಸಮಸ್ಯೆ ಇದೆ, ಇದಕ್ಕೆ ಆಪರೇಷನ್ ಆಗಬೇಕಾಗಿದೆ, ಆ ಕಾರಣದಿಂದಾಗಿ ನಾನು ಬೆಂಗಳೂರಲ್ಲೇ ಆಪರೇಷನ್ ಮಾಡಿಸ್ಕೊಳ್ತೀನಿ, ಇಲ್ಲದೇ ಇದ್ದರೆ ಪ್ರಾಬ್ಲಮ್ ಆಗುತ್ತೆ, ಪಾರ್ಶ್ವವಾಯು ಪೀಡಿತ ಆಗಬಹುದು ಅವರು ಅಂತ ಕೂಡ ಅವರ ವಕೀಲರು ಹೇಳ್ತಾ ಇದ್ರು. ಅಂದರೆ ಮೆರಿಟ್ ಆಫ್ ಅಂದರೆ ಹೆಲ್ತ್ ಇಶ್ಯೂ ಇಲ್ಲಿ ಇರೋದಿಲ್ಲಿ, ಹೆಲ್ತ್ ಇಶ್ಯೂನೇ ಒಂದು ಮೆರಿಟ್ ಇಟ್ಕೊಂಡು ಬೇಲ್ ಕೊಡಲೇಬೇಕು ಅಂತ ಕೇಳ್ಕೊಂಡಿದ್ರು. ಇದನ್ನು ಚಾಲೆಂಜ್ ಮಾಡೋದು ಹೇಗೆ ಪೊಲೀಸರು ಅಂತ?
ರಮಾಕಾಂತ್, ನಾವು ಈ ಪ್ರಕರಣದಲ್ಲಿ ಸಾಧ್ಯ ಸಾಧ್ಯತೆಗಳನ್ನು ನೋಡಿದ್ರೆ ಪೊಲೀಸರು ಇವಾಗ ಏನು ಆರು ವಾರಗಳ ಕಾಲ ಇವರು ಇಂಟ್ರಿಮ್ ಬೇಲ್ ಅನ್ನ ದರ್ಶನ್ ಪಡ್ಕೊಂಡಿರುವಂತದ್ದು, ಪಡ್ಕೊಂಡಿರುವಂತಹ ಬೇಲ್ನ ಆ ಗ್ರೌಂಡ್ಸ್ ಗಳನ್ನ ನೋಡ್ತಾ ಹೋದಂತ ಸಂದರ್ಭದಲ್ಲಿ ಇವರಿಗೆ ಯಾವ ರೀತಿಯಾಗಿ ಚಿಕಿತ್ಸೆಯನ್ನ ಕೊಡ್ತಾರೆ ಅಂದ್ರೆ, ವೈದ್ಯರು ಕೊಡುವಂತಹ ವರದಿ ಮೊದಲು ಏನಿರುತ್ತೆ ಆ ವರದಿಯನ್ನು ಆಧರಿಸಿಕೊಂಡು ಒಂದಿಷ್ಟು ಸೆಕೆಂಡ್ ಒಪಿನಿಯನ್ ಅನ್ನ ತೆಗೆದುಕೊಳ್ಬಹುದು. ಅಂದ್ರೆ ಸರ್ಕಾರಿ ವೈದ್ಯ ಇವರು ಖಾಸಗಿ ಆಸ್ಪತ್ರೆಯಲ್ಲಿ ತೋರಿಸ್ಕೊಂಡಿರೋ ಹಿನ್ನೆಲೆಯಲ್ಲಿ ಹಲವು ಅನುಮಾನಗಳು, ತಮ್ಗೆ ಬೇಕಾದಂತ ವೈದ್ಯರ ಬಳಿ ತಮ್ಗೆ ಬೇಕಾದ ರೀತಿಯಲ್ಲಿ ವರದಿಯನ್ನ ತೆಗೆದುಕೊಂಡಿರಬಹುದು ಅನ್ನೋದು ಮೊದಲನೇ ಗ್ರೌಂಡ್ಸ್ ಕೊಡ್ಬೋದು. ಮತ್ತೆ ಇದರಲ್ಲಿ ಹಲವು ಅನುಮಾನಗಳಿದೆ ಅಂತಾನೂ ಕೊಡ್ಬೋದು. ಅದ್ರ ಜೊತೆಗೆ ಹಿಂದೆ ವಿಮ್ಸ್ ಕೊಟ್ಟಿರುವಂತಹ ವೈದ್ಯರ ಏನೋ ಒಂದು ವರದಿಯನ್ನ ಕೊಟ್ಟಿದ್ರು, ಅದರಲ್ಲಿ ಇವರಿಗೆ ಚಿಕಿತ್ಸೆ ಸರ್ಜರಿಯನ್ನ ಮುಂದಿನ ದಿನಗಳಲ್ಲಿ ಮಾಡಬೇಕಾಗತ್ತೆ, ಈಗ ಚಿಕಿತ್ಸೆ ತುರ್ತು ಅಗತ್ಯವಿದೆ ಅನ್ನೋದ್ರ ಬಗ್ಗೆ ಕೂಡ ಅಲ್ಲಿ ಉಲ್ಲೇಖ ಮಾಡಿತ್ತು. ಆದ್ರೆ ಸರ್ಜರಿ ಮಾಡ್ಲೇಬೇಕು ಅಂತ ಇರ್ಲಿಲ್ಲ. ಸೊ ಇಲ್ಲೂ ಕೂಡ ಈಗ ಸರ್ಜರಿಯನ್ನ ಮಾಡ್ಬೇಕು ಅಂತ ಇವರು ಉಲ್ಲೇಖವನ್ನ ಮಾಡಿರೋ ಹಿನ್ನೆಲೆಯಲ್ಲಿ ಇವರು ಇಂಟ್ರೀಮ್ ಬೇಲನ್ನ ಕಂಟಿನ್ಯೂ ಮಾಡ್ಲಿಕ್ಕೆ ಇಲ್ಲ, ಅದನ್ನ ಇನ್ ಸ್ವಲ್ಪ ವಿಸ್ತರಣೆಯನ್ನ ಮಾಡ್ಕೊಳ್ಳೋ ಹಿನ್ನೆಲೆಯಲ್ಲಿ ಈ ರೀತಿಯಾಗಿ ಮಾಡಿರ್ಬೋದು, ಅನುಮಾನಗಳಿದೆ ಅಂತ ಹೇಳಿ ಒಂದು ಕೊಡ್ಬೋದು. ಎರಡನೇ ಇದ್ರ ಜೊತೆಗೆ ಇವರಿಗೆ ಬೇಕಾಗಿರುವಂತಹ ಚಿಕಿತ್ಸೆ, ಅವ್ರಿಗಿರುವಂತಹ ಅನಾರೋಗ್ಯದ ಸಮಸ್ಯೆಗಳೇನಿದೆ ಅದಕ್ಕೆ ಬೇಕಾಗಿರುವಂತಹ ಚಿಕಿತ್ಸೆಯನ್ನ ಸರ್ಕಾರಿ ಆಸ್ಪತ್ರೆಗಳಲ್ಲೇ, ಜೈಲು ಆಸ್ಪತ್ರೆಗಳಲ್ಲೇ ಕೊಡ್ಲಿಕ್ಕೆ ಅವಕಾಶಗಳಿರುತ್ತೆ. ಅಂದ್ರೆ ಸರ್ಕಾರಿ ಜೈಲು ಆಸ್ಪತ್ರೆಗಳೇನಿರ್ತವೆ, ಈ ಜೈಲು ಆಸ್ಪತ್ರೆಗಳಲ್ಲಿ ದರ್ಶನ್ ಇರುವಂತಹ ಅನಾರೋಗ್ಯದ ಸಮಸ್ಯೆ ಏನಿದೆ ಆ ಸಮಸ್ಯೆಗೆ ಕೊಡುವಂತಹ ಸೂಕ್ತ ಚಿಕಿತ್ಸೆಗಳನ್ನು ಕೊಡುವಂತಹ ಎಲ್ಲಾ ರೀತಿಯ ಸೌಲಭ್ಯ ನಮ್ಮಲ್ಲಿರುತ್ತೆ. ಹೀಗಾಗಿ ಅದನ್ನ ನಮ್ಮಿಂದಲೇ ಅವ್ರಿಗೆ ಕೊಡ್ತೀವಿ. ಇಲ್ಲ ಅಂತ ಹೇಳಿದ್ರೆ ಆತ ಹೊರಗೆ ಇರುವ ಹಿನ್ನೆಲೆಯಲ್ಲಿ ಸಾಕ್ಷಿಗಳ ಮೇಲೆ ಪ್ರಭಾವವನ್ನ ಬೀರ್ಬೋದು, ಈ ಮುಖಾಂತರವಾಗಿ ಸಾಕ್ಷಿಗಳಿಗೆ ಬೆದರಿಕೆಯನ್ನ ಹಾಕ್ಬೋದು, ಇಲ್ಲ ಪ್ರಕರಣದ ಮೇಲೆ ಪ್ರಭಾವವನ್ನ ಬೀರ್ಬೋದು,
ಅಲ್ಲ, ಅಲ್ಲಿ ಎರಡು ವಿಚಾರ ಬರುತ್ತೆ ಸಂತೋಷ್. ಈಗ ದರ್ಶನ್ ಆರು ವಾರಗಳ ಕಾಲದ ಟೈಮ್ ತೆಗೆದುಕೊಂಡು ಕೂಡ ಒಂದು ವೇಳೆ ಸರ್ಜರಿಗೆ ಒಳಪಡದೇ ಇದ್ದರೆ ಆಗ ಒಂದು ಕಡೆ ಕ್ವಶನ್ ಮಾಡಬಹುದಾಗುತ್ತೆ. ಇದು ಭಾಗ ಒಂದು. ಇನ್ನೊಂದು ಕಡೆ ಸಾಕ್ಷಿಗಳ ಮೇಲೆ ಪ್ರಭಾವ ಬೀರ್ತಾರೆ ಹಾಗೆ ಹೀಗೆ ಅಂತೇಳಿ ಒಂದು ವೇಳೆ ಪೊಲೀಸರಿಗೆ ಅನಿಸಿದ್ರೆ, ಪೊಲೀಸರು ಇದನ್ನು ಕ್ವಶನ್ ಮಾಡಿದ್ರೆ ಸಾಕ್ಷಿಗಳ ಮೇಲೆ ಪ್ರಭಾವ ಬೀರತಕ್ಕಂಥ ಉದಾಹರಣೆ ಇದ್ದರೆ, ಅದಕ್ಕೆ ಏನಾದರೂ ಸಾಕ್ಷಿ ಇದ್ದರೆ ಇಮ್ಮಿಡಿಯೇಟಾಗಿ ತೊಗೊಂಡು ಬನ್ನಿ, ಆ ಬೇಲ್ ಕ್ಯಾನ್ಸಲ್ ಮಾಡೋಣ ಅಂತ ಕೂಡ ಕೋರ್ಟ್ ಹೇಳಬಹುದಾಗುತ್ತೆ. ಆ ಥರದ ಬೆಳವಣಿಗೆಗಳಾಗಿದೆಯಾ ಅಂತ ಪ್ರಶ್ನೆ ಇಲ್ಲಿ.
ಆಗ್ಬೋದು ಅನ್ನೋ ಆಯಾಮನ ಇಟ್ಕೊಂಡು ಇವ್ರು ಕೇಳುವಂಥದ್ದು. ಯಾಕಂತ ಹೇಳಿದ್ರೆ ಯಾವ ರೀತಿಯ ಪ್ರಭಾವ ಬೀಳ್ತು, ಒಬ್ಬ ಕೊಲೆ ಆರೋಪಿ ಅವನು ಪ್ರಭಾವ ಬೀರೋದನ್ನ ಎಲ್ಲೂ ಕೂಡ ತೋರಿಸ್ಕೊಳ್ಳೋದಿಲ್ಲ, ಯಾರಿಗೂ ಗೊತ್ತಾಗೋದಿಲ್ಲ. ಇವರ ಪ್ರಭಾವ ಎಷ್ಟು ಮಟ್ಟಿಗೆ ಇರುತ್ತೆ, ಹಣಕಾಸಿನಿಂದ ಪ್ರಭಾವವನ್ನು ಬೀರ್ಬೋದು, ರಾಜಕೀಯವಾಗಿ ಕೂಡ ಆತ ಪ್ರಭಾವವನ್ನು ಬೀರ್ಬೋದು, ಇಲ್ಲ ಆತನ ನೆಟ್ವರ್ಕ್ ಅನ್ನು ಇಟ್ಕೊಂಡು ಅವ್ರಿಗೆ ಭಯವನ್ನು ಬೀಳಿಸ್ಬೋದು. ಯಾವುದೇ ರೀತಿಯಲ್ಲೂ ಕೂಡ ಮಾಡುವ ಸಾಧ್ಯತೆ ಇರುತ್ತೆ. ಅವೆಲ್ಲವೂ ಕೂಡ ಗೌಪ್ಯತೆಯಿಂದ ಆಗಿರುತ್ತೆ. ಯಾಕೆಂತ ಹೇಳಿದ್ರೆ ಒಂದು ವೇಳೆ ಅದು ಗೊತ್ತಾಯ್ತು ಅಂತ ಹೇಳಿದ್ರೆ ಪೊಲೀಸಿಂದ ಮತ್ತೊಂದು ಪ್ರಕರಣ ದಾಖಲಾಗ್ಬೋದು. ಇಲ್ಲ ಆ ರೀತಿಯಾಗಿ ಯಾರು ಸಾಕ್ಷಿಯನ್ನ ಒಂದು ನಾಶವನ್ನು ಮಾಡ್ಲಿಕ್ಕೆ ಮುಂದಾಗ್ತಾನೆ ಆತನ ವಿರುದ್ಧ ಇವ್ರಿಗೇನಾದ್ರು ಪೊಲೀಸರ ಸಾಕ್ಷ್ಯಾಧಾರಗಳು ಸಿಗ್ಬೇಕು, ಇಲ್ಲ ಪ್ರತ್ಯಕ್ಷ ಸಾಕ್ಷಿಗಳು ಏನಿರ್ತಾರೆ ಅವ್ರಿಗೇನಾದ್ರು ಇವ್ರು ಬೆದರಿಕೆಗಳನ್ನು ಒಡ್ಡಿದ್ರೆ ಅವ್ರು ಬಂದು ದೂರನ್ನ ಕೊಡ್ಬೇಕಾಗತ್ತೆ. ಸೊ ಈ ತರ ಆಗುವಂತ ಸಾಧ್ಯತೆಗಳು ಕಡಿಮೆ. ಅಂದ್ರೆ ಇದಕ್ಕೆ ಪೂರಕವಾದ ಸಾಕ್ಷ್ಯಗಳು ಸಿಗುವಂತದ್ದು ಕಡಿಮೆ ಇರುತ್ತೆ. ಆದ್ರೆ ಅಲ್ಲಿ ಇಟ್ಕೊಂಡೆ ಸಾಕ್ಷಿಗಳನ್ನ ಹಾಸ್ಟೆಲ್ ಮಾಡಿಸ್ಬೋದು, ಹಣಕಾಸಿನ ಮುಖಾಂತರ ದುಡ್ಡನ್ನು ಕೊಟ್ಟು ನಾಳೆ ದಿನ ಟ್ರಯಲ್ ನಡೆಯುವಂತ ಸಂದರ್ಭದಲ್ಲಿ ಯಾರು ಕೂಡ ಬಂದು ಅಲ್ಲಿ ಸಾಕ್ಷಿಯನ್ನ ಹೇಳ್ದೇನು ಕೂಡ ಇರ್ಬೋದು. ಈ ಕಾರಣಕ್ಕಾಗಿ ಪೊಲೀಸರು ಈ ರೀತಿಯಾಗಿ ಹಲವು ಆಯಾಮಗಳನ್ನ ಇಟ್ಕೊಂಡು ಒಂದು ಸುಪ್ರೀಂ ಕೋರ್ಟ್ಗೆ
ಓಕೆ
ಅಪೀಲ್ ಅನ್ನ ಹೋಗುವಂತದ್ದು. ಅದ್ರ ಜೊತೆಗೆ ಸರ್ಜರಿ ಅವಶ್ಯಕತೆ ಆದ್ಮೇಲೆ ಎಷ್ಟು ದಿನ ಕಾಲ ವಿಶ್ರಾಂತಿ ಇರಬೇಕು ಅನ್ನೋದು ಕೂಡ ಇಲ್ಲಿ ಪ್ರಶ್ನೆ ಆಗುತ್ತೆ. ಅದಕ್ಕೆ ಸೆಕೆಂಡ್ ಒಪಿನಿಯನ್ ಪಡ್ಕೊಂಡ ನಂತರ ಅವರು ಮಧ್ಯಂತರ ಜಾಮೀನು ಏನು ಆ ಈಗಾಗಲೇ ಆರು ವಾರಗಳ ಕಾಲ ಕೊಟ್ಟಿದೆ. ಸೊ ಈ ಆರು ವಾರಗಳ ಕಾಲದಲ್ಲಿ ಅವರಿಗೆ ಈಗಿರುವಂತ ಸಮಸ್ಯೆಗೆ ಚಿಕಿತ್ಸೆಯನ್ನ ಕೊಡಬಹುದಾ, ಇದ್ರಲ್ಲಿ ಗುಣಮುಖರಾಗ್ತಾರಾ ಇಲ್ವಾ ಅನ್ನೋ ಒಂದು ಆಯಾಮಗಳನ್ನ ಇಟ್ಕೊಂಡು ಅದ್ರ ಜೊತೆಗೆ ಈ ರೀತಿಯಾಗಿ ಸಾಕ್ಷಿಗಳನ್ನ ನಾಶಪಡಿಸುವಂತದ್ದು, ಪ್ರಕರಣದಲ್ಲಿ ಪ್ರಭಾವವನ್ನು ಬೀರುವುದು, ಹಲವು ಗ್ರೌಂಡ್ಸ್ ಗಳನ್ನ ಇಟ್ಕೊಂಡು ಇವರು ಸುಪ್ರೀಂ ಕೋರ್ಟ್ಗೆ ಒಂದು ಅಪೀಲ್ ಅನ್ನ ಹಾಕ್ಲಿಕ್ಕೆ ಎಲ್ಲ ಸಿದ್ಧತೆಯನ್ನ ಮಾಡ್ಕೊಂಡಿರುವಂತದ್ದು. Ramakanth.
Thank you Santosh.